ಹಾಯ್, ನಮಸ್ಕಾರ ರೀ ಎಲ್ಲ ನಮ್ಮ ಪಿದ್ರ ಮಂದಿಗೆ. ಇವತ್ತು ನಮ್ಮ ಮನ್ಯಾಗ Gauri ganesha ಹಬ್ಬ ಅದ. ಇವತ್ತು ಲಕ್ಷ್ಮೀ ಮಂಟಪನ ರೆಡಿ ಮಾಡಕತ್ತೀನಿ. ಮಂಟಪ ರೆಡಿ ಮಾಡ್ತೀನಿ ಮಾಡ್ತೀನಿ, ನಿಮಗೆಲ್ಲ ಅಪ್ಡೇಟ್ ಕೊಡ್ತೀನಿ. ಈಗ ಮಾಡೋದು ಮಂಟಪ ಮಾಡೋದು ಎಷ್ಟು ಕಷ್ಟದ ಕೆಲಸ ಅಂತಾರೆ ನೋಡ್ರಿಯಪ್ಪ, ಸಾಕು ಸಾಕಾಯ್ತದು. ತುಂಬ ಜಲ್ದಿ ತಿಂತದು. ಇಲ್ಲಿ ಸರಿ ಮಾಡಿದ, ಅದು ಸರಿ ಮಾಡಿಲ್ಲ, ಅದು ಸರಿ ಮಾಡಿಲ್ಲ, ಇದು ಹಿಂಗಿಲ್ಲ, ಹಿಂಗಿರ್ಬೇಕು. ಭಾಳ ತಲೆ ನೋಯ್ತದ ರೀ ಅಪ್ಪ ಇದು ಮಂಟಪ ಮಾಡೋದಂದ್ರೆ. ಎರಡೇ ಒಂದು ದಿವ್ಸದಿಂದ ಇರ್ತದೆ, ಒಂದು ದಿವ್ಸದಿಂದ ಭಾಳ ಅಂದ್ರೆ ಭಾಳ ತಲೆ ನೋಯ್ತು ನೋಡ್ರಿ. ಮಂಟಪ ಮಾಡೋ ಸುಮ್ಮ ಮಾಮೂಲಿ ಅಲ್ಲ, ದುನಿಯಾದ ಕಷ್ಟ ಅದ ನೋಡ್ರಿ. ಸಾಕಾಗ್ಯದ ಮುಂಜಾನೆ ಹಿಡ್ದು ನನಗಾದ್ರು. ಇನ್ನೂ ಎಷ್ಟು ಬಾಕಿ ಅದ ನಿಮ್ಗೆ ಟೋಟಲ್ ಅಪ್ಡೇಟ್ ಕೊಡ್ತೆ. ಸೊ ಸೀರಿಯಲ್ ಸೆಟಪ್ ಕಂಬಿತ್ತು ಸ್ವಲ್ಪ, ಮತ್ತೆ ತೊಗೊಳಕಂತ ಮುರ್ಕಿ ನಡೆದೆ. ಇಲ್ಲಿಂದ 3 ಕಿಲೋಮೀಟರ್ ಅದ. ಅಲ್ಲಿಂದ ಸೀರಿಯಲ್ ತೊಗೊಂಡು ಸೀದಾ ಮನೆಗೆ ಬರ್ತೆ ಮತ್ತೆ. ಸೊ ಅಣ್ಣ, ಇದು ಲೈಟ್ ಅಂದ್ರೆ ತುಂಬ ಪಸಂದ್ ಬಂದು ನನಗೆ. ಈ ಲೈಟ್ ನಂಗೆ ಕಾಮನ್ ಯೂಸ್ ಆಯ್ತು. ಈ ಲೈಟ್ ತೊಗೊಳತ್ತಿದೆ, ಮತ್ತು ಮುಂದೆ ಅಪ್ಡೇಟ್ ಕೊಡ್ತೆ. ಸೊ ಮನ್ಯಾಗ ಮತ್ತು ಭಾರತ ಧ್ವಜ ಇತ್ತು. ಈ ಧ್ವಜ ಹಚ್ಚಾರ ಅಂತೇಳಿ ನಮ್ಮ ಪಪ್ಪ ಬ್ಯಾಡ ಅಂದರು. ಅಂದ್ರು ನಾ ಒಂದು ದೇಶಭಕ್ತಿ ಅಂತ ನಾ ಈ ಧ್ವಜ ಅಂತ ಹಚ್ಲತ್ತಿದೆ. ಈ ಧ್ವಜ ಹಚ್ಚಿದ ತುಂಬ ಇದು ನೋಡ್ರಿ, ಧ್ವಜ ಹಚ್ಚೋಕೆ ಒಂದು ನಮ್ಮ ಮಂಟಪ ಏನದ ಕಳೆ ಎಂಬುದು ತುಂಬ ಭಾರಿ ಬಂದದು. ಸೊ ನನಗಂದ್ರೆ ತುಂಬ ಖುಷಿ ಆಗ್ಲತ್ತ, ಒಂದು ಒಳ್ಳೆ ಫೀಲ್ ಅದ ಧ್ವಜ ಹಚ್ಲಕದ್ರು. ಸೊ ಮುಂದಿನ ಟೋಟಲ್ ತೋರಿಸ್ತೇನೆ ನಿಮಗೆ. ಸೊ ಮಂಟಪ ಏನದ ಪೂರಾ ಕಂಪ್ಲೀಟ್ ಆಗ್ಯದ. ಈಗ ಒಂದು ಕುಂತು ಪೂಜೆ ಒಂದೇ ಮಾಡೋದದ. ಹಂಗೆ ಹಿಂಗೆ ಮಂಟಪ ಎಲ್ಲ ಸಮಾಧಾನ ಐತೆ ನನಗೆ. ಮತ್ತು ಪೂರಾ ಮಂಟಪ ತೋರಿಸ್ತೇನೆ ನಿಮಗೆ, ನೋಡ್ರಿ ಹೆಂಗೆ ಅಂತ ಕಾಮೆಂಟ್ ಮಾಡಿರಿ. ಸೊ ನಮ್ಮ ತಾಯಿಯವರು ಇವಾಗ ಪೂಜೆ ಮಾಡಕತ್ತಾರ. ಪೂಜೆ ಮಾಡಿದ್ಮೇಲೆ ಎಲ್ಲ ಲಕ್ಷ್ಮಿ ಹೆಂಗಿರ್ತಾವ ನಿಮಗೆ ಒಳ್ಳೆ ಆನಂದ ಕೊಡ್ತೀನಿ. ತುಂಬ ಭಾರಿ ಲಕ್ಷ್ಮಿ ಇರ್ತಾವ ನೋಡ್ರಿ, ಹೆಂಗಿರ್ತದೆ ನನಗೆ ಕಾಮೆಂಟ್ ಸೆಕ್ಷನ್ದಾಗ.
ಮಂಗಳಾರುತಿ ತುಂಗ ಚರಿತೆಗೆ, ಮಂಗಳಾರುತಿ ತುಂಗ.
देव जय देव जय जय राजा, विद्या सुखदाता, धन्य तुम्हारो दर्शन मेरा मन रमता. जय देव जय देव. लंबोदर पीतांबर फणिवर वंदना, सरळ सोंड वक्रतुंड त्रिनयना, दास रामाचा.
ಕರ್ಪೂರದಾರುತಿ ಎತ್ತಿ ಬೆಳಗಿರಿ ಕಾರುಣ ಮದಕರ ದೇವರಿಗೆ, ಕಾರುಣ ಮದಕರ ದೇವರಿಗೆ. ಶಿವಾಯ ನಮ ಓಂ, ಹರಾಯ ನಮ ಓಂ, ಶಿವಾಯ ನಮ ಶಿವ ಓಂ, ಹರ ಓಂ ಶಿವಾಯ ನಮ ಶಿವ ಓಂ, ಶಿವಾಯ ಕಿ ಜಯ. ಓಂ ಸಾಮ ಪಾರ್ವತಿ ಶಿವ
ಮಹಾದೇವ.
महात्मा बसवेश्वर महाराज की जय। श्री गुरु वीरभद्रेश्वर महाराज की जय। श्री लक्ष्मी रमण वेंकटरमण गोविंद गोविंद।
ಸೊ ಇವತ್ತು ಅಣ್ಣ ಇಲ್ಲಿಗೆ ಪೂಜೆ ಮುಗೀತ್ರಿ ನಮ್ಮದು. ಇವತ್ತು ನಿಮಗೆ ಟೋಟಲ್ ಬೆಚ್ಚ ಬೇಗನ ಅಪ್ಡೇಟ್ ಕೊಟ್ಟಿದ್ದಾನೆ ನಿಮಗೆ ಹೆಂಗದ ಅಂತೇಳಿ. ನೋಡ್ರಿ, ಎಷ್ಟು ಅಂದಂದವಾದ ಕಾಣೋದು. ಒಂದೇ ದಿವಸ ಲಕ್ಷ್ಮಿ ಕೊಡಿದ್ರೆ ಇಷ್ಟೆಲ್ಲ ಕಷ್ಟ ಮಾಡಬೇಕು, ಅವ್ರಿಗೆ ಮೆರೆಸ್ಬೇಕು. ಒಂದೇ ದಿನ ಇಡ್ತಾರೆ, ತುಂಬ ಸುಖವಾಗಿ ಬದುಕ್ತಾ ಹೋಗ್ತಾರೆ. ಲೈಫ್ದಾಗ ನಾವು ಹಾಗೆ ಬದುಕಬೇಕು. ಸೊ ಸಿಗೋಣ ಮುಂದಿನ ನಮಸ್ಕಾರಗಳು.
ಸೊ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.